ಸ್ಮರಣೆ ಮೂರು ದಿವಸದ ಕಾರ್ಯಕ್ರಮವನ್ನು ಅಭಿವ್ಯಕ್ತಿ ಬಳಗದವರು ಈ ಸಾರಿ ಹಮ್ಮಿಕೊಂಡಿದ್ದಾರೆ. ಹಾಗೆಯೇ ಜೊತೆಯಲ್ಲಿ ಹಲ್ಕರೆ ಮಂಜುನಾಥ್ ಭಟ್, ಹಾಮ ಭಟ್ಟ ಅಂತೇಳಿ ಏನು ಬರೆದಿದೆ, ಅವರ ನೆನಪಿನ ಹಬ್ಬವನ್ನು ಕೂಡ ಇದೇ ಸಂದರ್ಭದಲ್ಲಿ ಆಚರಿಸ್ತಾ ಇದ್ದೀವಿ. ಹಲ್ಕರೆ ಮಂಜುನಾಥ್ ಭಟ್ ಅವರು ಒಬ್ಬ ದೊಡ್ಡ ಚಿಂತಕರಾಗಿದ್ದರು ಮತ್ತು ಸಾಹಿತ್ಯ, ಸಂಸ್ಕೃತಿ, ಈ ಸಾಂಸ್ಕೃತಿಕ ಚಟುವಟಿಕೆಗಳು, ವಿಚಾರ ಸಂಕಿರಣಗಳು ಇಂಥದ್ರಲ್ಲಿ ಅವರು ಭಾಳ ಆಸಕ್ತರಾಗಿ ಮಾಡಿದವರು. ಮತ್ತು ಶಾಂತವೇರಿ ಗೋಪಾಲಗೌಡರ ಜೊತೆಗೆ ಅವರ ಹೆಸರನ್ನು ಯಾಕೆ ಸೇರಿಸಿದ್ದಾರೆ ಅಂದರೆ, ಶಾಂತವೇರಿ ಗೋಪಾಲಗೌಡರಿಗೆ ಅತ್ಯಂತ ಅಚ್ಚುಮೆಚ್ಚಿನ ವ್ಯಕ್ತಿ ಅವರಾಗಿದ್ದರು ಹಲ್ಕರೆ ಮಂಜುನಾಥ ಭಟ್ರು. ಭಾಳ ಅವರಿಬ್ಬರು ಆತ್ಮೀಯರಾಗಿಯೇ ಇದ್ದರು. ಹಾಗಾಗಿ ಅವರ ನೆನಪಿಗೋಸ್ಕರ ಹಲ್ಕರೆ ಮಂಜುನಾ ಮಂಜುನಾಥ್ ಭಟ್ರವರೇ ಒಂದು ಶಾಂತವೇರಿ ಗೋಪಾಲಗೌಡರ ರಂಗಮಂದಿರ ಅಂತೇಳಿ ತುಮರಿನಲ್ಲಿ ಕಟ್ಟಿ ನಿಲ್ಲಿಸಿದ್ದಾರೆ. ಆ ಕಟ್ಟಡದಲ್ಲಿ ಈಗ ಹೇಗಿದ್ದರೂ ಶಾಂತವೇರಿ ಗೋಪಾಲಗೌಡರ ಶ ಜನ್ಮ ಶತಮಾನೋತ್ಸವ ನಡೀತಾ ಇದೆ. ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ಅನೇಕ ವಿಚಾರ ಸಂಕಿರಣಗಳು ಕೂಡ ಇದ್ದಾವೆ, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ. ನಮ್ಮ ಹಲ್ಕರೆ ಮಂಜುನಾಥ ಭಟ್ರವರ ನೆನಪಿನಲ್ಲೂ ಕೂಡ ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಡೆಸಬೇಕು ಅಂತೇಳಿ ಅಲ್ಲಿಯ ಅಭಿವ್ಯಕ್ತಿ ಬಳಗ ತೀರ್ಮಾನ ಮಾಡಿದೆ. ಮತ್ತು ಅವರ ಪುತ್ರರಾದಂಥ ನಮ್ಮ ರಾಘವೇಂದ್ರ ಭಟ್ರವರು ಭಾಳ ಮುತುವರ್ಜಿಯಿಂದ, ಆಸಕ್ತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಭಾಳ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಅನೇಕ ಜನ ಮಹನೀಯರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಇದರ ಉದ್ಘಾಟನೆಯನ್ನು ಮಾನ್ಯ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ಮಾಡ್ತಾರೆ. ಯಾವತ್ತು?
ಇಪ್ಪತ್ತೆಂಟು ಬೆಳಿಗ್ಗೆ
ಇಪ್ಪತ್ತೆಂಟರ ಬೆಳಗ್ಗೆ, ಇಪ್ಪತ್ತೆಂಟರ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಮತ್ತು ನಮ್ಮ ಜಿಲ್ಲಾ ಸಚಿವರಾದಂಥ ಮಧು ಬಂಗಾರಪ್ಪನವರು ಕೂಡ ಭಾಗವಹಿಸಿ ಭಾಗವಹಿಸ್ತಾರೆ. ಗೋಪಾಲಕೃಷ್ಣ ಬೇಳೂರವರು ನಮ್ಮ ಶಾಸಕರು ಅಧ್ಯಕ್ಷತೆಯನ್ನು ಕೂಡ ವಹಿಸ್ತಾ ಇದ್ದಾರೆ. ಅನೇಕ ಜನ ಪ್ರಮುಖರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಚಾರ ಸಂಕಿರಣ ಇದೆ, ಮತ್ತು ಚರ್ಚೆ ಸಂವಾದ ಇದೆ. ಮತ್ತು ಕಾಳೇಗೌಡ ನಾಗವಾರ, ರಾಜೇಂದ್ರ ಚೆನ್ನಿ, ಸವಿತಾ ಬನ್ನಾಡಿ, ಈ ಥರದ ಪ್ರಮುಖರೆಲ್ಲ ಇದರಲ್ಲಿ ಬಂದು ಭಾಗವಹಿಸ್ತಾರೆ, ಮಾತಾಡೋರಿದ್ದಾರೆ. ಇನ್ನು ಕಡಿದಾಳು ದಯಾನಂದ್ ಅವರು, ಮಹಿಮಾ ಪಟೇಲ್ ಅವರು,
ಹನುಮಂತಯ್ಯ
ಎಲ್ ಹನುಮಂತಯ್ಯನವರು, ಈ ಥರ ರವೀಂದ್ರ ಪ್ರಜಾವಾಣಿಯ ಸಂಪಾದಕರಾದಂಥ ರವೀಂದ್ರ ಭ ರವೀಂದ್ರ ಭಟ್ ಅವರು, ನಮ್ಮ ಸುಧೀರ್ ಕುಮಾರ್ ಮರಳ್ಳಿಯವರು, ಹೀಗೆ ಈ ರೀತಿ ಅನೇಕ ಜನ, ಕಾಗೋಡು ತಿಮ್ಮಪ್ಪನವರು, ಇವರೆಲ್ಲ,
ನೀಲಕಂಠ ಕಾಳಿಂಗ ಪುರುಷೋತ್ತಮ ಬಿಳಿಮಲೆ ಪುರುಷೋತ್ತಮ ಬಿಳಿಮಲೆ ಕನ್ನಡ
ಪುರುಷೋತ್ತಮ ಬಿಳಿಮಲೆಯವರು ಸಮಾರೋಪ ಭಾಷಣವನ್ನು ಕೂಡ ಮಾಡಲಿದ್ದಾರೆ. ಹೀಗೆ ಇವರೆಲ್ಲರೂ ಕೂಡ ಬಂದು ಭಾಗವಹಿಸುವಂಥ ಈ ಈ ಸಭೆಗೆ ಗೋಪಾಲಗೌಡರ ವಿಚಾರಗಳನ್ನು, ಅವರ ಬದುಕು, ಅವರ ನಡೆ, ಅವರ ಹೋರಾಟ ಇವುಗಳ ಬಗ್ಗೆಯೂ ಕೂಡ ಒಂದು ಚರ್ಚೆ, ಒಂದು ಮೆಸೇಜ್ ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿದೆ. ಒಬ್ಬ ಮಾದರಿ ಪ್ರಾಮಾಣಿಕ ರಾಜಕಾರಣಿಯಾಗಿ, ಒಬ್ಬ ಶುದ್ಧ ಗಾಂಧಿವಾದಿಯಾಗಿ, ನಮ್ಮ ತಾಲೂಕಿನ ಪ್ರಥಮ ಶಾಸಕರೂ ಕೂಡ ಆಗಿ ಗೋಪಾಲಗೌಡರು ಇಡೀ ರಾಜ್ಯ ಅಲ್ಲ, ದೇಶದಲ್ಲಿ ಒಬ್ಬ ವಿಶಿಷ್ಟವಾದ ಸಮಾಜವಾದಿ ಹೋರಾಟಗಾರರು. ಅವರ ಬಗ್ಗೆ ಒಂದಷ್ಟು ಚರ್ಚೆ ಆಗಬೇಕು. ಆ ಚರ್ಚೆ ಒಂದು ಮೆಸೇಜ್ ರೂಪದಲ್ಲಿ ಹೊರಗಡೆಯೂ ಕೂಡ ತಮ್ಮ ಪತ್ರಿಕೆಗಳ ಮುಖಾಂತರ ಹೋಗಬೇಕಾಗಿದೆ, ಮಾಧ್ಯಮದ ಮುಖಾಂತರ. ಆದ್ದರಿಂದ ತಾವು ಮಾಧ್ಯಮದವರು ಇದಕ್ಕೆಲ್ಲ ಸಹಕಾರ.
ಕೂಡ ಕಟ್ಟಿದ್ದಾರೆ. ಎರಡು ಸಾವಿರದ ಹನ್ನೆರಡರ ತನಕ ಎರಡು ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಹಾಮ ಭಟ್ರು, ಹಾಲ್ಕೆರೆ ಮಂಜುನಾಥ್ ಭಟ್ರು ತೀರ್ಕೊಂಡ ಮೇಲೆ ಅವ್ರ ಮಗ ನಾನು, ಅವರ ಹುಟ್ಟಿದ ದಿನ ಸೆಪ್ಟೆಂಬರ್ ಮೂವತ್ತು ಬರ್ತದೆ. ಆ ಒಂದು ಸುಮಾರು ಪ್ರತಿ ವರ್ಷ ಮೂರು ದಿನಗಳ ಕಾಲ ಆ ಟೈಮಲ್ಲಿ ಅವರ ನೆನಪಲ್ಲಿ ಒಂದು ಕಲ್ಚರಲ್ ಮತ್ತು ಸಾಂಸ್ಕೃತಿಕ ಮತ್ತು ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ. ಈ ವರ್ಷ ಗೋಪಾಲ್ ಗೌಡರು ಹುಟ್ಟಿ ಹೋದ ವರ್ಷ ನೂರು ವರ್ಷ ಆದ ಲೆಕ್ಕದಲ್ಲಿ ಮತ್ತು ಆ ರಂಗಮಂದಿರ ಗೋಪಾಲಗೌಡರ ಹೆಸರಲ್ಲೇ ಇರೋದರಿಂದಾಗಿ ಗೋಪಾಲಗೌಡರ ಚದ ನೆನಪಿನ ಒಂದು ಸ್ಮರಣೆ, ಗೋಪಾಲಗೌಡರ ಸ್ಮರಣೆ ಅಂತ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು ಮೂರು ದಿವಸದ ಕಾರ್ಯಕ್ರಮ. ಆಮೇಲೆ ಪ್ರತಿ ದಿವಸ ಕೂಡ ಕಾ ಕರ್ನಾಟಕದ ಮತ್ತು ಸುತ್ತಲಿನ ರಾಜ್ಯದ ಹೆಸರಾಂತ ಕವಿಗಳಿಂದ ಕವಿಗೋಷ್ಠಿ, ವಿಚಾರ ಸಂಕಿರಣ ಮತ್ತು ರಾತ್ರಿ ನಾಟಕಗಳನ್ನು ಕಾರ್ಯಕ್ರಮ ಮೂರು ದಿವಸ ನಡೀತದೆ. ಗೋಪಾಲಗೌಡರ ಕಾರ್ಯಕ್ರಮವನ್ನು, ಗೋಪಾಲಗೌಡರ ಬಗ್ಗೆ ಇರೋ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಮಗೆ ಸೂಕ್ತವಾದ ವ್ಯಕ್ತಿ ವ್ಯಕ್ತಿ ಒಳಬಾಗಿಲು ಆ ಕಡೆ ಎಲ್ಲರಿಗೂ ಪರಿಚಿತರು ಮತ್ತು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಅಲ್ಲಿ ಎಲ್ಲ ಕುಟುಂಬಗಳಿಗೂ ಕೂಡ ಒಂದಲ್ಲ ಒಂದು ನೆರವಾದಂಥ ಬಿ ಆರ್ ಜಯಂತ್ ಅವರು ನಾವು ಕೇಳಿಕೊಂಡು ಅವರ ಸಂದ ಸಂತೋಷದಿಂದ ಒಪ್ಪಿಗೆ ಅವರ ಮುಖಂಡತ್ವದಲ್ಲಿ, ಅವರ ಲೀಡರ್ಶಿಪ್ನಲ್ಲಿ ನಾವು ಈ ಕಾರ್ಯ ಮೂರು ದಿವಸದ ಕೂಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅಕಾಡೆಮಿ ಸಹಭಾಗಿತ್ವದಲ್ಲಿ ಅವರು ಮಾತಾಡ್ತಾರೆ.